ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರಿದ ಭಾಗ ನೋಡೋಣ ಬನ್ನಿ. ಲೋಮಶ ಮಹರ್ಷಿಗಳು ಯುಧಿಷ್ಠಿರನಿಗೆ ಋಷ್ಯಶೃಂಗರ ಕಥೆಯನ್ನು ಹೇಳತೊಡಗಿದರು. ಪಾಂಡವರು ಮತ್ತು ಅವರ ಪರಿವಾರದ ತೀರ್ಥಯಾತ್ರೆಯು ಮುಂದುವರಿದಿತ್ತು. ಮಾರ್ಗ ಮಧ್ಯೆ ಅವರು ಕೌಶಿಕ ನದಿಯ ತೀರವನ್ನು ತಲುಪಿದ್ದರು. ಅಲ್ಲಿ ಒಂದು ಕಾಲಕ್ಕೆ ವಿಭಾಂಡಕ ಮುನಿಗಳ ಆಶ್ರಮವಿತ್ತು. ಲೋಮಶರು ವಿಭಾಂಡಕ ಮುನಿ ಮತ್ತು ಅವರ ಪುತ್ರ ಋಷ್ಯಶೃಂಗನ ಕಥೆಯನ್ನು ನಿರೂಪಿಸಿದರು. ವಿಭಾಂಡಕ ಮುನಿಗಳು ತಪಸ್ಸಿನಿಂದಾಗಿ ಬ್ರಹ್ಮನಂತೆ ಮಹಾ ತೇಜಸ್ವಿಯಾಗಿದ್ದರು. ಅವರಿಗೆ ಋಷ್ಯಶೃಂಗನೆಂಬ ಮಗನಿದ್ದ. ಋಷ್ಯಶೃಂಗನು ಕಿರಿಯ ವಯಸ್ಸಿನಲ್ಲೇ ಆಧ್ಯಾತ್ಮಿಕ ಜ್ಞಾನದಲ್ಲಿ ಹಿರಿಯನೆನ್ನಿಸಿಕೊಂಡಿದ್ದ. ಹಿರಿಯ ಋಷಿಗಳು ಕಿರಿಯನಾದವನನ್ನು ಗೌರವದಿಂದ ಕಾಣುತ್ತಿದ್ದರು. ಶಾಪಗ್ರಸ್ತಳಾದ ದೇವತೆಯೊಬ್ಬಳು ಹೆಣ್ಣು ಜಿಂಕೆಯ ರೂಪದಲ್ಲಿ ಅರಣ್ಯದಲ್ಲಿ ಸಂಚರಿಸುತ್ತಿದ್ದಾಗ ಮಹರ್ಷಿ ವಿಭಾಂಡಕರ ವೀರ್ಯಪಾನ ಮಾಡಿ ಪುತ್ರನೊಬ್ಬನಿಗೆ ಜನ್ಮವಿತ್ತಿದ್ದಳು. ಈ ಪುತ್ರನನ್ನು ಋಷಿಪುತ್ರನೆಂದೇ ಕರೆಯಲಾಗುತ್ತಿತ್ತು. ಮಗು ಮಾನವ ರೂಪಿಯಾಗಿದ್ದರೂ ಅದಕ್ಕೊಂದು ಕೊಂಬು ಇತ್ತು. ಮಗುವಿಗೆ ಋಷ್ಯಶೃಂಗ ಎಂದು ನಾಮಕರಣ ಮಾಡಲಾಯಿತು. ಮಗುವಾಗಿದ್ದಾಗಲೇ ಯಾವಾಗಲೂ ಋಷ್ಯಶೃಂಗನು ತಪಸ್ಸು ಮಾಡುತ್ತಿದ್ದ. ಅವನು ವೇದಗಳನ್ನು ಕರತಲಾಮಲಕ ಮಾಡಿಕೊಂಡಿದ್ದ. ಋಷ್ಯಶೃಂಗನು ತಂದೆಯ ಹೊರತು ಮತ್ತೊಬ್ಬ ಪುರುಷನನ್ನು ಕಂಡಿರಲಿಲ್ಲ. ಹೀಗಾಗಿ ಋಷ್ಯಶೃಂಗನ ಮನಸ್ಸು ಪರಿಶುದ್ಧವಾಗಿತ್ತು. ದೈಹಿಕ ಸುಖಭೋಗಗಳು, ಕಾಮನೆಗಳು ಇವೇ ಮೊದಲಾದ ವಿಚಾರಗಳಿಗೆ ಅವನ ಮನಸ್ಸಿನಲ್ಲಿ ಎಡೆ ಇರಲಿಲ್ಲ. ಅವನು ಸದಾಕಾಲವೂ ದೇವರ ಧ್ಯಾನದಲ್ಲಿ ಮಗ್ನನಾಗಿರುತ್ತಿದ್ದ. ಆಗ ದೊರೆ ಲೋಮಪಾದನು ಅಂಗದೇಶವನ್ನು ಆಳುತ್ತಿದ್ದ. ಒಮ್ಮೆ ಅಂಗದೇಶದಲ್ಲಿ ಕ್ಷಾಮವು ಕಾಣಿಸಿಕೊಂಡಿತು. ಕ್ಷಾಮವು ಹಲವಾರು ವರ್ಷಗಳ ಕಾಲ ಇತ್ತು. ದೇವೇಂದ್ರನಿಗೆ ಲೋಮಪಾದನ ಬಗ್ಗೆ ಅಸಮಾಧಾನವಿತ್ತು. ಹೀಗಾಗಿ ಜನರು ಬವಣೆ ಪಡಬೇಕಾಯಿತು. ದೊರೆ ಲೋಮಪಾದನು ಋಷಿಗಳನ್ನು, ಪಂಡಿತರನ್ನು ಕರೆಸಿ ಸತ್ಕರಿಸಿ ಮಳೆ ಬರುವಂತೆ ಏನಾದರೂ ಮಾಡಿ ಎಂದು ಭಿನ್ನವಿಸಿಕೊಂಡಿದ್ದನು. ಅವರ ಸಲಹೆ ಮಾರ್ಗದರ್ಶನಗಳನ್ನು ಕೋರಿದ್ದನು. ಆಗ ಅವರಲ್ಲಿ ಪ್ರಾಜ್ಞರೊಬ್ಬರು, ಮಹಾರಾಜ, ವಿಭಾಂಡಕ ಋಷಿಗಳ ಏಕಮಾತ್ರ ಪುತ್ರನಾದ ಋಷ್ಯಶೃಂಗನು ನಿಮ್ಮ ಸಾಮ್ರಾಜ್ಯಕ್ಕೆ ಸಮೀಪದಲ್ಲೇ ಇರುವ ಅರಣ್ಯದಲ್ಲಿ ಇದ್ದಾನೆ. ಅವನಿಗೆ ಸ್ತ್ರೀ ಜಾತಿ ಎಂಬುದಿದೆ ಎನ್ನುವುದೇ ತಿಳಿಯದು.
ಅವನು ವಂಚನೆಗಳಿಂದ, ಬೂಟಾಟಿಕೆಗಳಿಂದ ಮುಕ್ತನು. ಅವನು ಟಕ್ಕುಗಾರನಲ್ಲ. ಅವನೊಬ್ಬ ಅಪೂರ್ವ ವರ್ಚಸ್ಸಿನ ಋಷಿ. ಅವನು ನಿನ್ನ ರಾಜ್ಯದಲ್ಲಿ ಪಾದ ಊರಿದ ಕ್ಷಣವೇ ಮಳೆಯಾಗುವುದು. ಅವನನ್ನು ಕರೆಸುವ ಪ್ರಯತ್ನ ಮಾಡು ಎಂದು ಸೂಚಿಸಿದರು. ದೊರೆ ಪ್ರಾಜ್ಞರ ಸಭೆಯನ್ನು ಏರ್ಪಡಿಸಿ ಋಷ್ಯಶೃಂಗನನ್ನು ಕರೆತರುವುದು ಹೇಗೆಂದು ಸಮಾಲೋಚಿಸಿದನು. ದೊರೆಯು ಬುದ್ಧಿವಂತರೂ ರೂಪವತಿಯರೂ ಆದ ವೇಶ್ಯಾಂಗನೆಯರನ್ನು ಕರೆಸಿ ಅವರಿಗೆ ಈ ರೀತಿ ಹೇಳಿದನು. ನಮ್ಮ ಸಾಮ್ರಾಜ್ಯದ ಗಡಿಗೆ ಹೊಂದಿಕೊಂಡಿರುವ ಅರಣ್ಯದಲ್ಲಿ ಋಷ್ಯಶೃಂಗನಿದ್ದಾನೆ. ನಿಮ್ಮ ಕಲೆ, ಬುದ್ಧಿವಂತಿಕೆ, ಸೊಗಸುಗಳನ್ನೆಲ್ಲ ಬಳಸಿ ಅವನಲ್ಲಿ ವಿಶ್ವಾಸ ಗಳಿಸಿಕೊಳ್ಳಿ ಹಾಗೂ ಅವನನ್ನು ನಮ್ಮ ರಾಜ್ಯಕ್ಕೆ ಕರೆತನ್ನಿ. ಆದರೆ ನೀವು ಅವನ ತಂದೆಯ ಕೋಪ ಅಸಮಾಧಾನಗಳಿಗೆ ಗುರಿಯಾಗದಂತೆ ಎಚ್ಚರಿಕೆಯಿಂದಿರಬೇಕು. ನಮ್ಮ ಈ ಕಾರ್ಯಭಾರವು ಅವನ ತಂದೆಗೆ ಗೊತ್ತಾಗದಂತೆ ಎಚ್ಚರಿಕೆ ವಹಿಸಿ. ವೇಶ್ಯಾಂಗನೆಯರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಅವರಿಗೆ ದೊರೆಯ ಆಜ್ಞೆಯನ್ನು ಪಾಲಿಸದಿರುವಷ್ಟು ಧೈರ್ಯವಿರಲಿಲ್ಲ. ಆದರೆ ಈ ಅಪಾಯಕಾರಿ ರಾಯಭಾರದಿಂದ ತಪ್ಪಿಸಿಕೊಳ್ಳುವುದು ಸಾಧ್ಯವಾದಲ್ಲಿ ಅವರಿಗೆ ಸಂತೋಷವಾಗುತ್ತಿತ್ತು. ತಂದೆ ಅಥವಾ ಮಗನ ಕೋಪಕ್ಕೆ ಗುರಿಯಾದಲ್ಲಿ ಎನ್ನುವ ಭಯ ಅವರಲ್ಲಿ ಉಂಟಾಗಿತ್ತು. ಅವರು ಈ ಕಾರ್ಯಭಾರವನ್ನು ನಿರಾಕರಿಸಿದರು. ದೊರೆಗೆ ಅಸಮಾಧಾನವಾಯಿತು. ಅಷ್ಟರಲ್ಲಿ ವೇಶ್ಯಾಂಗನೆಯರಲ್ಲಿ ಒಬ್ಬಳು ತಾನು ಪ್ರಯತ್ನಿಸುವುದಾಗಿ ದೊರೆಯ ಸೂಚನೆಯನ್ನು ಒಪ್ಪಿಕೊಂಡಳು. ಅವಳು ಕಾರ್ಯಭಾರಕ್ಕೆ ಸಜ್ಜಾಗಿ ಅರಣ್ಯಕ್ಕೆ ಹೋದಳು. ಈ ವೇಶ್ಯಾಂಗನೆ ತನ್ನೊಡನೆ ಸುಕುಮಾರಿಯಾದ ತನ್ನ ಮಗಳನ್ನು ಕರೆದೊಯ್ದಳು. ಅರಣ್ಯದಲ್ಲಿ ಮಗಳಿಗೆ ತರುಣ ಸನ್ಯಾಸಿಯ ವೇಷ ತೊಡಿಸಿ ಅವಳನ್ನು ಋಷ್ಯಶೃಂಗನ ಆಶ್ರಮಕ್ಕೆ ಕಳುಹಿಸಿದಳು. ಸನ್ಯಾಸಿ ವೇಷದ ತರುಣಿ ಋಷ್ಯಶೃಂಗನನ್ನು ಭೇಟಿ ಮಾಡಿ ಮಧುರವಾದ ಮಾತುಗಳನ್ನಾಡಿ ಅವನನ್ನು ಗೆದ್ದಳು. ಹೆಣ್ಣನ್ನೇ ಯಾವತ್ತೂ ಕಾಣದಿದ್ದ ಋಷ್ಯಶೃಂಗ ತರುಣಿಗೆ ಆತಿಥ್ಯ ನೀಡಲು ಮುಂದಾದ. ಸನ್ಯಾಸಿಯ ಆಶ್ರಮ ಎಲ್ಲಿದೆ ಎಂದು ವಿಚಾರಿಸಿದ. ಆಶ್ರಮ ಸಮೀಪದಲ್ಲೇ ಇದೆ ಎಂದು ಹೇಳಿದ ತರುಣಿ ಹತ್ತಿರ ಸರಿದು ಋಷ್ಯಶೃಂಗನನ್ನು ಆಲಿಂಗಿಸಿದಳು. ಇದು ಅತಿಥಿಗಳನ್ನು ಸ್ವಾಗತಿಸುವ ತಮ್ಮ ಪದ್ಧತಿ ಎಂದು ತಿಳಿಸಿದಳು. ಅವಳು ಋಷ್ಯಶೃಂಗನಿಗೆ ರುಚಿಯಾದ ತಿನಿಸುಗಳನ್ನು ನೀಡಿದಳು. ಋಷ್ಯಶೃಂಗನು ಅಂಥ ಸವಿಯನ್ನು ಕನಸಿನಲ್ಲೂ ಕಂಡಿರಲಿಲ್ಲ. ಅವಳು ಸುವಾಸನೆಯ ಹೂವಿನ ಹಾರವನ್ನು ಅವನ ಕೊರಳಿಗೆ ಹಾಕಿದಳು ಹಾಗೂ ಬಣ್ಣವನ್ನು ಹಚ್ಚಿದಳು.
ಋಷ್ಯಶೃಂಗನಿಗೆ ಹೆಣ್ಣಿನ ಶೃಂಗಾರ ಸ್ಪರ್ಶದ ಅನುಭವವೇ ಇರಲಿಲ್ಲ. ಅವಳು ಅವನಲ್ಲಿ ಕಾಮವನ್ನು ಪ್ರಚೋದಿಸಿದ್ದಳು ಹಾಗೂ ಅವನೊಂದಿಗೆ ಚಕ್ಕಂದವಾಡಿದಳು. ಅವನಲ್ಲಿ ಕಾಮ ಪ್ರಚೋದನೆಯಾದಂತೆ ತರುಣಿಯು ತನ್ನ ಆಶ್ರಮದಲ್ಲಿ ವ್ರತಾಚರಣೆಗಳು ನಡೆಯುತ್ತಿದ್ದು ಅಲ್ಲಿ ತನ್ನ ಉಪಸ್ಥಿತಿ ಅಗತ್ಯವಿದೆಯೆಂದು ಹೇಳಿ ಋಷ್ಯಶೃಂಗನಿಂದ ಬೀಳ್ಕೊಂಡಳು. ತರುಣಿಯು ತನ್ನೊಂದಿಗೆ ಯುವ ಸನ್ಯಾಸಿಯ ಹೃದಯವನ್ನು ಅಪಹರಿಸಿದ್ದಳು. ತಂದೆಯು ಆಶ್ರಮಕ್ಕೆ ಹಿಂದಿರುಗಿ ಬಂದದ್ದು ಋಷ್ಯಶೃಂಗನ ಗಮನಕ್ಕೆ ಬರಲಿಲ್ಲ. ಅವನು ಅವಳ ಯೋಚನೆಯಲ್ಲೇ ಮುಳುಗಿಹೋಗಿದ್ದ. ಮಗನ ಅನ್ಯಮನಸ್ಕತೆಯನ್ನು ಗಮನಿಸಿದ ವಿಭಾಂಡಕ ಮುನಿಗಳು ಏನು ಯೋಚಿಸುತ್ತಿದ್ದೀಯಾ ಎಂದು ಕೇಳಿದರು. ಆಕರ್ಷಕನಾದ ತರುಣ ಸನ್ಯಾಸಿಯೊಬ್ಬ ಆಶ್ರಮಕ್ಕೆ ಭೇಟಿಕೊಟ್ಟಿದ್ದನೆಂದು ಋಷ್ಯಶೃಂಗ ತುಂಬ ಉತ್ಸಾಹ ಉಲ್ಲಾಸಗಳಿಂದ ತಂದೆಗೆ ತಿಳಿಸಿದ. ಅತಿಥಿಯು ಸುಂದರ ಸ್ತ್ರೀಯೇ ಇರಬೇಕೆಂದು ವಿಭಾಂಡಕ ಮುನಿಗಳಿಗೆ ಅರ್ಥವಾಯಿತು. ವಿಭಾಂಡಕ ಮುನಿಗಳು ಮಗನಿಗೆ ಹೇಳಿದರು, ಮಗು, ಆ ತರುಣ ಸನ್ಯಾಸಿ ವೇಷದ ರಾಕ್ಷಸ. ಆ ದುಷ್ಟರು ಸನ್ಯಾಸಿಗಳನ್ನು ಪ್ರಲೋಭನೆಗಳಿಂದ ಸೆಳೆಯುತ್ತಾರೆ. ನಂತರ ಅವರ ಮನಸ್ಸನ್ನು ಭ್ರಷ್ಟಗೊಳಿಸುತ್ತಾರೆ. ಉನ್ನತ ಲೋಕಗಳ ಆಸೆ ಆಕಾಂಕ್ಷೆಗಳಿಂದ ವಿಮುಖರನ್ನಾಗಿಸುತ್ತಾರೆ. ಅಂಥ ವೇಷಧಾರಿಗಳನ್ನು ಹತ್ತಿರ ಸೇರಿಸಬೇಡ. ಅವರು ಕೊಡುವ ತಿಂಡಿ ತಿನಿಸುಗಳನ್ನು ತಿನ್ನಬೇಡ. ಅವನು ನಿನಗೆ ಹಾಕಿರುವ ಸುವಾಸನಾ ಪುಷ್ಪ ಮಾಲೆಗಳು ತಪಸ್ಸು ವ್ರತಗಳನ್ನಾಚರಿಸುವವರಿಗೆ ನಿಷಿದ್ಧವಾದುದು. ಮಗನಿಗೆ ಇಷ್ಟು ಬುದ್ಧಿಮಾತುಗಳನ್ನು ಹೇಳಿದ ನಂತರ ವಿಭಾಂಡಕ ಋಷಿಗಳು ಮಗನ ಮೇಲೆ ಸಂಮೋಹನ ಬೀರಿದ ಆ ಹೆಂಗಸನ್ನು ಹುಡುಕಿಕೊಂಡು ಹೊರಟರು. ಆದರೆ ಅವಳೆಲ್ಲೂ ಕಾಣಿಸಲಿಲ್ಲ. ಇನ್ನೊಂದು ದಿನ ವಿಭಾಂಡಕ ಋಷಿಗಳು ಹೂವು ಹಣ್ಣು ತರಲೆಂದು ಆಶ್ರಮದಿಂದ ಹೊರಗೆ ಹೋಗಿದ್ದ ಸಮಯವನ್ನು ನೋಡಿಕೊಂಡು ಯುವತಿ ಋಷ್ಯಶೃಂಗನ ಕುಟೀರಕ್ಕೆ ಬಂದಳು. ಅವಳನ್ನು ಕಂಡದ್ದೇ ಋಷ್ಯಶೃಂಗ ಅವಳ ಸಮೀಪಕ್ಕೆ ಬಂದು ಹೇಳಿದ, ನಿನ್ನ ಆಶ್ರಮಕ್ಕೆ ಹೋಗೋಣ ಬಾ, ತಂದೆಯು ಬರುವ ಮುನ್ನ ಎಂದು ಅವಳ ಕೈ ಹಿಡಿದು ಅವಸರಿಸಿದ. ವೇಶ್ಯಾಂಗನೆ ಆಶ್ರಮದಂತೆ ಕಾಣುತ್ತಿದ್ದ ನೌಕೆಯೊಂದಕ್ಕೆ ಅವನನ್ನು ಕರೆದೊಯ್ದಳು. ಋಷ್ಯಶೃಂಗನು ಅಂಗದೇಶದಲ್ಲಿ ಹೀಗೆ ಕಾಲಿರಿಸುತ್ತಿದ್ದಂತೆ ದೇವೇಂದ್ರನು ಕೃಪೆತೋರಿ ವರ್ಷಧಾರೆಯನ್ನು ಸುರಿಸಿದ. ಜನರಲ್ಲಿ ಸಂತಸ ಉಕ್ಕಿತು. ಅವರು ಋಷ್ಯಶೃಂಗನಿಗೆ ಆಭಾರಿಗಳಾದರು. ದೊರೆ ಲೋಮಪಾದನು ಋಷ್ಯಶೃಂಗನಿಗೆ ತನ್ನ ಮಗಳು ಶಾಂತಳನ್ನಿತ್ತು ವಿವಾಹ ಮಾಡಿದನು. ವಿಭಾಂಡಕ ಮುನಿಗಳಿಗೆ ಇದೆಲ್ಲ ಗೊತ್ತಾದರೆ ಅವರು ಕೋಪಗೊಳ್ಳಬಹುದೆಂದು ದೊರೆ ಊಹಿಸಿದ ಹಾಗೂ ವಿಭಾಂಡಕ ಋಷಿಗಳನ್ನು ಸಮಾಧಾನಗೊಳಿಸಲು ಹಲವಾರು ಉಪಾಯಗಳನ್ನು ಹುಡುಕಿದ. ವಿಭಾಂಡಕ ಮುನಿಗಳು ರಾಜಧಾನಿಗೆ ಬಂದಾಗ ಅವರನ್ನು ಹಲವಾರು ರೀತಿಗಳಲ್ಲಿ ಸಾಂತ್ವನಗೊಳಿಸಿದ.
ಋಷ್ಯಶೃಂಗನಿಗೆ ಮಗನೊಬ್ಬ ಹುಟ್ಟುವವರೆಗೆ ಅವನು ಅರಮನೆಯಲ್ಲಿರಬಹುದು. ನಂತರ ಅವನು ಅರಣ್ಯದಲ್ಲಿರುವ ಆಶ್ರಮಕ್ಕೆ ಹಿಂದಿರುಗಬಹುದೆಂದು ಆದೇಶಿಸಿ ವಿಭಾಂಡಕ ಋಷಿಗಳು ನಿರ್ಗಮಿಸಿದರು. ಕಾಲಾನಂತರ ಋಷ್ಯಶೃಂಗ ಮತ್ತು ಶಾಂತ ಆಶ್ರಮಕ್ಕೆ ಹಿಂದಿರುಗಿ ಧರ್ಮನಿಷ್ಠರಾಗಿ ಬಾಳುತ್ತಿದ್ದರು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.